ಇಲ್ಲಿಂದ ಶುರು the famous Devagiri ಬೆಟ್ಟ. ಈ ಬೆಟ್ಟ ಬೆಂಗಳೂರಿಂದ ಕೇವಲ ಎಂಬತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಆರಾಮಾಗಿ ಒನ್ ಅವರ್ ಜರ್ನಿ. ಅರ್ಧ ಬೆಟ್ಟ ಆರಾಮಾಗಿ ಗಾಡೀಲೇ ಹೋಗ್ಬೋದು, ಇನ್ನು ಅರ್ಧ ಬೆಟ್ಟ ಮಾತ್ರ ಟ್ರೆಕ್ಕಿಂಗ್ ಮಾಡಬೇಕು. ಈ ಬೆಟ್ಟದ ಮಧ್ಯದಲ್ಲಿ ಒಂದು ಊರಿದೆ, ಆ ಊರ ಹೆಸರೇ ಹುತ್ರಿದುರ್ಗ. ಊರಿಗೆ ಎಂಟ್ರಿ ಆಯ್ತಿದ್ದಂಗೆ
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಏನ್ ಬಾಬೈದ, ಚೆನ್ನಾಗಿದ್ಯಾ? ಅಪ್ಪ ಅಮ್ಮ ಚೆನ್ನಾಗವ್ರಾ?
ಬೆಂಗಳೂರಿಂದ ಬರೋರಿಗೆ ಎರಡು ರೂಟ್ ಇದೆ, ನೆಲಮಂಗ್ಲ ರೂಟು ಮತ್ತು ಇನ್ನೊಂದು ಮಾಗಡಿ ರೂಟು. ಹೈವೇ ಇಷ್ಟಪಡೋರು, ರೋಡ್ ಚೆನ್ನಾಗಿರಬೇಕು ಅನ್ನೋರು ನೆಲಮಂಗ್ಲ ರೂಟಲ್ಲಿ ಬನ್ನಿ. ರೋಡ್ ಹೆಂಗಿದ್ರೂ ಪರವಾಗಿಲ್ಲ, ಬೇಗ ಹೋಗ್ಬೇಕು ಅನ್ನೋರು ಮಾಗಡಿ ರೂಟಲ್ಲಿ ಬನ್ನಿ. ಆದಷ್ಟು ನಾಲ್ಕೂವರೆ ಐದು ಗಂಟೆಗೆ ಬೆಂಗಳೂರು ಬಿಟ್ಟರೆ ಇಲ್ಲಿಗೆ ಬಂದು ಒಂದು ಬ್ಯೂಟಿಫುಲ್ ಸನ್ರೈಸ್ ನೋಡ್ಬೋದು. ಇಲ್ಲಿಂದ ಸ್ಟಾರ್ಟು ಬೆಟ್ಟ ಹತ್ತೋದು. ನಾವು ಬಂದಿರೋ ಟೈಮ್ಗೆ ವೆದರು ಕೂಲಾಗೈತೆ, ಬೆಟ್ಟನೂ ಕೂಲಾಗೈತೆ, ಬಂದಿದ್ದ ದಾರಿನೂ ಕೂಲಾಗೈತೆ. ಆದರೆ ಸೂರ್ಯ ಮಾತ್ರ ಬ್ರೈಟಾಗಿ ಉರಿತಾವನೆ ಹಂಗೆ.
ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ? ಏನು ಉತ್ತರ ಕೊಡ್ತೀಯ ಇದಕ್ಕೆ?
ಯಾರೋ ಇವನು, ಯಾರೋ ಇವನು, ಯಾರೋ ಇವನು.
ಇದೇ ಮೊದಲನೇ ಎಂಟ್ರಿ. ಜೈ ಬಜರಂಗಿ ಅಂತ ಶುರು ಹಚ್ಕೊಳ್ಳೋಣ. ಈ ಬೆಟ್ಟ ಹತ್ತಕ್ಕೇನು ಜಾಸ್ತಿ ಟೈಮ್ ತಗೊಳ್ಳಲ್ಲ, ಹತ್ತೇ ನಿಮಿಷ ಟಕ ಟಕ ಅಂತ ಮೇಲೆ ಹತ್ಬಿಟ್ಟು ಅದೇ ಹತ್ತು ನಿಮಿಷಕ್ಕೆ ಟಕ ಟಕ ಅಂತ ಇಳಿದುಬಿಡೋದು.
ಟಕ ಟಕ ಅಂತ ಮೇಲೋ ಕಬ್.
ಓಡೋ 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 ಓಡಲೇ ಲೇ, ಲೇ, ಓಡಲೇ ಲೇ, ಲೇ.
ನಾನು ವೀಡಿಯೋ ಸ್ಟಾರ್ಟಿಂಗಲ್ಲಿ ಈ ಹುತ್ರಿದುರ್ಗ ಬೆಟ್ಟನ ದೇವಗಿರಿ ಬೆಟ್ಟ ಅಂತ ಕರೆದೆ. ಯಾಕಂದರೆ ಕೆಂಪ ವೀರಪ್ಪಗೌಡರ ಕಾಲದಲ್ಲಿ ಈ ಬೆಟ್ಟನ ದೇವಗಿರಿ ಅಂತ ಕರಿತಿದ್ರಂತೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲ.
ಈ ಬೆಟ್ಟದ ಸುತ್ತ ದೊಡ್ಡ ಬೆಟ್ಟ ಮತ್ತು ಬಸವನದುರ್ಗ ಬೆಟ್ಟ ಹಾಗೆ ತಿರುಮಲ ಬೆಟ್ಟ ಅಂತ ಇದೆ. ಈ ಹುತ್ರಿದುರ್ಗ ನವದುರ್ಗಗಳಲ್ಲಿ ಇದು ಒಂದು ದುರ್ಗ. ಹಂಗೆ ಈ ನವದುರ್ಗಗಳು ಯಾವ್ಯಾವು ಅಂದರೆ ಸಾವನದುರ್ಗ, ದೇವರಾಯನ ದುರ್ಗ, ಹುಲಿಯೂರು ದುರ್ಗ, ಕಬ್ಬಾಲದುರ್ಗ, ಚನ್ನರಾಯನ ದುರ್ಗ, ಮಕಳಿ ದುರ್ಗ, ಭೈರವ ದುರ್ಗ, ಹುತ್ರಿದುರ್ಗ ಮತ್ತು ನಂದಿ ಬೆಟ್ಟನೂ ಇದ್ರಲ್ಲಿ ಸೇರುತ್ತೆ. ಈ ಎಲ್ಲ ಬೆಟ್ಟವನ್ನು ಕೆಂಪೇಗೌಡರೇ ಆಳಿದ್ದು, ರೂಲ್ ಮಾಡಿದ್ದು, ಡೆವಲಪ್ ಮಾಡಿದ್ದು.
ಕೋಡುಗಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ. ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ. ಕುಲಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣ ಕಲಿಯುವನು, ರಣ ಹುಲಿಯುವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮ.
ಇದೇನು ಟ್ರಯಾಂಗಲ್ ಥರ ಚಾನಲ್ ಇದೆಯಲ್ಲ, ಇದು ಶಿವಗಂಗೆ ಕನೆಕ್ಟ್ ಆಗಿದೆಯಂತೆ ಅಂತ ನಮ್ಗೆ ಅವಾಗ ಹೇಳ್ಕೊ ಬರ್ತಿದ್ರು ಕತೆಗಳು ಊರವರು, ನಮ್ಮ ತಾತಂದಿರು ಅವರೆಲ್ಲ ಇದೇ ಕತೆ ಹೇಳ್ಕೊ ಬಂದಿರೋದು. ಇದು ಕನೆಕ್ಟ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡೋಕ್ಕೇ ಒಂದು ಬಾಳೆ ಎಲೆ ಮೇಲೆ ಒಂದು ಮಗುನ ತೇಲಿ ಬಿಟ್ರಂತೆ. ಅದು ಅಲ್ಲಿ ರೀಚ್ ರೀಚ್ ಆಯ್ತಂತೆ. ಇದು ಎಷ್ಟರ ಮಟ್ಟಿಗೆ ನಿಜ ಸುಳ್ಳು, ಈ ಅಂತೆ ಕಂತೆ ಕತೆಗಳೆಲ್ಲ ನಂಬಬೇಕೋ ಬಿಡಬೇಕೋ ಅವೆಲ್ಲ ನನ್ನ ಕೇಳಬೇಡಿ. ನಂಗೆ ಗೊತ್ತಿರೋಷ್ಟು ನಾನು ಹೇಳ್ದೆ. ಇದು ಯಾವ ಇಂಟರ್ನೆಟ್ಟಲ್ಲೂ ಸಿಗಲ್ಲ, ಯಾವ ಬುಕ್ಕಲ್ಲೂ ಬರೆದಿರಲ್ಲ ಈ ಸ್ಟೋರಿನ. ಆ ದೇವಸ್ಥಾನದ ಎಡಭಾಗಕ್ಕೆ ಅಂದರೆ ನನಗೆ ರೈಟ್ ಸೈಡ್ ಅದೇನಿದೆಯಲ್ಲ ಅದು, ಅದನ್ನು ಮದ್ದಿನ ಮನೆ ಅಂತ ಕರಿತಿರಂತ ಅವಾಗ. ಹಂಗೆ ಕರೆಯೋಕ್ಕೆ ರೀಸನ್ ಬಂದು ಆವಾಗ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಂಥ ವೆಪನ್ಸ್ ಅಂದರೆ ಈ ಗನ್ನು, ಕತ್ತಿ, ಪಿರಂಗಿ ಗುಂಡುಗಳು ಇವೆಲ್ಲ ತಂದು ಇಲ್ಲಿ ಸ್ಟೋರ್ ಮಾಡೋರಂತೆ ಸೇಫಾಗಿರೋಕ್ಕೆ.
ಈ ಬೆಟ್ಟದಲ್ಲಿ ಒಂದು ಡಿಫ್ರೆಂಟಾಗಿರೋ ಒಂದು ಪದ್ಧತಿ ಇದೆ. ಅದು ಏನಂದರೆ ಕಲ್ಲು ಸೇವೆ. ಕಲ್ಲು ಸೇವೆ ಅಂದರೆ ಏನಿಲ್ಲ, ಸಿಂಪಲ್ಲು. ಈ ಬೆಟ್ಟದಲ್ಲಿ ಸತ್ತಂಥ ಇಲ್ಲ ಸುತ್ತಮುತ್ತ ಊರಲ್ಲಿ ಸತ್ತಿರೋ ಅಂಥವ್ರನ್ನ ಅವ್ರನ್ನ ಹೂಳ್ತಿರ್ಲಿಲ್ಲ, ಸುಡ್ತಿರ್ಲಿಲ್ಲ. ಅವ್ರ ಬಾಡಿನ ಎತ್ಕೊಬಂದು ಈ ಬೆಟ್ಟದ ತುದಿ ಅಥವಾ ಈ ಕಾಡು ಅಂಥ ಜಾಗದಲ್ಲಿ ಅವ್ರ ಬಾಡಿನ ನಾಲ್ಕು ಕಂಬದ ಮಧ್ಯ ಸಪೋರ್ಟಿಗೆ ನೀ ಕೂರಿಸ್ತಿದ್ರು, ಸಪೋರ್ಟ್ ಕೊಟ್ಟು. ಅದಾದ ನಂತರ ಈ ಬಾಡಿನ ತಿನ್ನೋಕ್ಕೆ ಪಕ್ಷಿಗಳು, ಪ್ರಾಣಿಗಳು ಎಲ್ಲ ಬತ್ತಿದ್ದೋ, ತಿಂತಿದ್ದೋ. ಇದು ಒಂದು ತಿಂಗಳಾದರೂ ಆಯ್ತಿತ್ತು, ಎರಡು ತಿಂಗಳಾದರೂ ಆಯ್ತಿತ್ತು. ಅದಾದಮೇಲೆ ಊರಲ್ಲಿ ಯಾರಾರ ಇರೋರು ಬಂದು ಬಂದು ಆ ಬಾಡಿಯಲ್ಲಿ ಉಳ್ದಿರೋ ಅಂಥ ಮೂಳೆಗಳು, ಅಸ್ಥಿಪಂಜರ ಇವನ್ನೆಲ್ಲ ಎತ್ಕೊಂಡೋಗಿ ಅದನ್ನು ಮಾತ್ರ ಮಣ್ಣಲ್ಲಿ ಹೂಳ್ತಿದ್ರು. ಇದನ್ನು ಕಲ್ಸೇವೆ ಅಂತ ಕರಿತಿದ್ರು. ನೆಕ್ಸ್ಟ್ ಒಂದು ಜಾಗ ತೋರಿಸ್ತೀನಿ ಬನ್ನಿ. ಈ ಜಾಗ ಯಾರಿಗೆ ಇಷ್ಟ ಆಯ್ತದೋ ಆಗಲ್ವೋ, ಆದರೆ ಸೂಸೈಡ್ ಮಾಡ್ಕೊಳ್ಳೋರ್ಗಂತೂ ಒಳ್ಳೆ ಸ್ಪಾಟು. ಮಸ್ತಾಗೈತೆ, ಡೀಪಾಗಿ. ಏನು ಬಿದ್ದರೆ ಮೂಳೆನೂ ಸಿಗಲ್ಲ, ಮಣ್ಣು ಸಿಗಲ್ಲ. ವಾಹ್, ಏನು ಮಸ್ತಾಗೈತೆ ಗುರು ಡೀಪು, ಸೈಕು. ಇಲ್ಲಿಂದ ನೆಗ್ದವ್ರು ಒಂದೇ ಸಲ ಗೋವಿಂದ.
And rain some father Govinda Govinda.
ನೋಡಿ, ಸೂಸೈಡ್ಲು ಲವ್ ಫೇಲ್ ಆಯಿತು, ಹುಡುಗಿ ಕೈ ಕೊಟ್ಲು. ಒಳ್ಳೆ ಜಾಗ ಇದು ನೆಗೆಯೋಕ್ಕಂತೂ. ಆರಾಮಾಗಿ ಅಲ್ಲಿಂದ ಒಂದು ಜಂಪ್ ಹೊಡೀರಿ ಸಾಕು.
ಜೀವನದಲ್ಲಿ ಮುಂದೆ ಬಾ, ಸಂಪಾದನೆ ಮಾಡು. ಇಂಥ ನೂರಲ್ಲ ಸಾವಿರ ಹುಡುಗಿರಿ ನಿಂದೆ ಬೀಳ್ತಾರೆ.
ಲೈಫಲ್ಲಿ ಹೆಸರು ಮಾಡಬೇಕು, ಪೇಪರಲ್ಲಿ ಒಂದು ಹೆಡ್ಲೈನ್ ಬರಬೇಕು, ನ್ಯೂಸ್ ಚಾನಲಲ್ಲಿ ನ್ಯೂಸ್ ಆಗಬೇಕು ಅಂದರೆ ನೋಡಿ ಇಂಥ ಜಾಗಕ್ಕೆ ಬಂದು ಸೂಸೈಡ್ ಮಾಡ್ಕೊಳ್ಳಿ. ಪಾಸಿಟಿವೋ ನೆಗೆಟಿವೋ ಒಟ್ನಲ್ಲಿ ಸಾಯ ಸಾಯ್ತೀರಾ, ಇಲ್ಲಿ ಬಂದು ಸಾಯಿರಿ.
ಇಲ್ಲ. ಇಲ್ಲ.
ಸಾಯೋಕ್ಕೂ ಮುಂಚೆ ಒಳ್ಳೊಳ್ಳೆ ಜಾಗ ನೋಡಿ ಸಾಯಿರಿ.
What a vision, what a thought.
ಇದೇ ಕೆಂಪೇಗೌಡ್ರ ಮಂಚ, ಅವ್ರು ಮಲಗ್ತಿದ್ದ ಜಾಗ ಇದು. ಎಲ್ಲ ಹಾಳು ಮಾಡಿಕ್ಕವ್ರೆ.
ಈ ಬಂಡೆ ನೋಡಿದ್ರೆ ನನಗೊಂದು ಸೀನ್ ನೆನಪಾಯ್ತದೆ.
ಎರಡು ಕರಿ ಬಂಡೆ ಕಾಣಿಸ್ತಿದ್ಯಾ? ಆ ಎರಡು ಬಂಡೆ ಮಧ್ಯದಲ್ಲಿ ಒಂದು ರಹಸ್ಯವಾದ ದಾರಿ ಕಾಣಿಸ್ತಿದೆಯಲ್ಲ, ಅದು.
ಈ ಲವ್ ಮಾಡೋರಿಗೆ, ಮುಂದೆ ಮಾಡಬೇಕು ಅಂದ್ಕೊಂಡವ್ರಿಗೆ, ಲವ್ ಬ್ರೇಕಪ್ ಆಗಿರೋರಿಗೆ, ಮುಂದೆ ಬ್ರೇಕಪ್ ಆಗೋರಿಗೆ, ಎಲ್ರಿಗೂ ಈ ಬಂಡೆ ಮಧ್ಯೆ ಒಂದು ಒಳ್ಳೆ ಮಾತು ಹೇಳ್ತೀನಿ.
<laughs> ಪ್ರೀತಿಗೋಸ್ಕರ ಜಗತ್ನೇ ಗೆಲ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳೋದಕ್ಕೆ ಖಾಲಿ ಪೇಪರ್ ಮೇಲೆ ಕವಿಗಳ ಥರ ಬರೆಯೋದಕ್ಕೆ ಮಾತ್ರ ಸಾಧ್ಯ. ಆದ್ರೆ ಅನ್ಭವ್ಸಕ್ಕಾಗಲ್ಲ. ನಿನ್ ಲೆಕ್ಕದ ಪ್ರಕಾರ ಜಗತ್ ನಿಂತಿರೋದು ಪ್ರೀತಿ ಮೇಲೆ, ಆದ್ರೆ ನನ್ನ ಲೆಕ್ಕದಲ್ಲಿ ದುಡ್ಡಿನ ಮೇಲೆ. ಹಾಗಂತ ಪ್ರೀತಿ ಇಲ್ಲ ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ. ಪ್ರೀತಿ ಜೀವನಕ್ಕೆ, ದುಡ್ಡು ಆ ಜೀವನನ ಕೈ ಹಿಡ್ದು ನಡ್ಸೋ. ಬೀದಿಲಿ ಭಿಕ್ಷೆ ಬೇಡೋ ಭಿಕ್ಷುಕನಿಗೆ ಬೇಕಾಗಿರೋದು ದುಡ್ಡು, ಪ್ರೀತಿ ಅಲ್ಲ. ನಿನ್ನ ಪ್ರೀತಿ ಒಬ್ಬ ಭಿಕ್ಷುಕನ ಹೊಟ್ಟೆ ತುಂಬಕ್ಕಾಗಲ್ಲ ಅಂತಂದ್ರೆ ಪ್ರೀತಿ ನೀಡ್ಕೊಂಡು ಏನ್ ಪ್ರಯೋಜನ?
ಇಷ್ಟೊತ್ತು ಹತ್ತಿದಲ್ಲ ಬೆಟ್ಟ, ಇವಾಗಿರೋದು ರಿಯಲ್ ಟಾಸ್ಕು. ಇವಾಗ ಈ ಸಂದಿಲ್ ತೂರಬೇಕು. ಆಲ್ಮೋಸ್ಟು ಈ ಬೆಟ್ಟಕ್ಕೆ ಬಂದವರು ಈ ಜಾಗಕ್ಕೆ ಕಮ್ಮಿ, ಗೊತ್ತಿಲ್ಲ ಯಾರಿಗೂ ಈ ಜಾಗ. ಬರೋರು ನೋಡ್ಬಿಟ್ಟು ಹೋಯ್ತಾರೆ, ಟ್ರೈ ಮಾಡಲ್ಲ. ಒಬ್ರೊಬ್ರು ಬರೋದು ಇಲ್ಲ ಈ ಸೈಡು. ಯಾಕೆ ಬರೀ ಸೂಸೈಡ್ದೇ ಮಾತಾಡ್ತಾನೆ ಅನ್ಕೋತಿದ್ರಲ್ಲ, ಆ್ಯಕ್ಚುಲಿ ಇದು ಮಾತಾಡೋಕ್ಕೆ ಮೇಯ್ನ್ ರೀಸನ್ ಬಂದು ಈ ಬೆಟ್ಟದಲ್ಲಿ ಒಂದು ಸೂಸೈಡ್ ಆಗೈತೆ. ಅದು ಯಾವಾಗ? ಆಗಿನ ಕಾಲದಲ್ಲಿ. ಈಗ ಇಲ್ಲೇನು ನೋಡ್ತಿದ್ರಲ್ಲ ನನ್ನ ರೈಟು ಲೆಫ್ಟು, ಇದು ಅಕ್ಕ ತಂಗಿ ನೀರಿನ ದೋಣಿಗಳು ಅಂತ ಕರಿತಿದ್ರಂತೆ. ಯಾಕಂದರೆ ಈ ಅಕ್ಕ ತಂಗಿದ್ರ ಮೇಲೆ ಬಸವನದುರ್ಗದಲ್ಲಿದ್ದಂಥ ಬಸವನಾಯಕ ಅಂತ ಒಬ್ಬ ದೊರೆ ಇದ್ನಂತೆ. ಅವನಿಗೆ ಈ ಅಕ್ಕ ತಂಗಿದ್ರ ನೋಡಿ ಕ್ರಶ್ ಆಯ್ತಂತೆ. ಸೊ ಆ ಬಸವ ಬಸವನದುರ್ಗದಿಂದ ಹುತ್ರಿದುರ್ಗಕ್ಕೆ ಅವಾಗ ಅವಾಗ ಬಂದು ಹೋಯ್ತಾ ಇದ್ನಂತೆ, ಸುಮ್ಮನೆ ಇವ್ರು ನೋಡೋ ನೆಪದಲ್ಲಿ. ಹಿಂಗೆ ಬಂದು ಹೋಗ್ಬೇಕಾರೆ ಎಷ್ಟು ದಿನ ಅಂತ ನಾನು ಇಲ್ಲಿ ಬಂದು ಹೋಗೋದು, ಕೇಳೇ ಬಿಡೋಣ ಅಂತ ಒಂದಿನ ಏನು ಮಾಡಿದ್ನಂತೆ,
ಏಯ್,
ಪ್ರಪಂಚ ತಲೆಕೆಳಗಾರು ಸರಿ, ಇವತ್ ರಾತ್ರಿ ಅವಳು ನಂಗೆ ಬೇಕು.
ಇವತ್ತು ನೈಟ್ ಇಲ್ಲೇ ಉಳ್ಕೊಂಡು ಆ ಅಕ್ಕ ತಂಗಿಯರ ಮೇಲೆ ಅಟ್ಯಾಕ್ ಮಾಡೋಕೆ ನೋಡ್ತಾನೆ. ಆದರೆ ಆ ಅಕ್ಕ ತಂಗಿದ್ದರು ಫುಲ್ ಚಾಲಾಕು ಆವಾಗಲೇ. ಈ ವಿಷಯ ಅವ್ರಿಗೆ ಗೊತ್ತಾಗಿ ಅವ್ರ ಗಂಟು ಮೂಟೆ ಸಮೇತ ಬೆಟ್ಟದ ತುದಿಗೆ ಓಡಿ ಬಂದ್ರಂತೆ. ಓಡಿ ಬಂದವರು ಆ ಕತ್ಲೆಯಲ್ಲಿ ಏನೂ ಕಾಣಿಸಿಲ್ವೇನೋ, ಓಡ್ ಬರ್ತಾ ಬರ್ತಾ ಹಂಗೆ ಈ ಕಟ್ಟೆ ಹತ್ರ ಬಂದು ನಿಂತ್ಕೊಂಡ್ರಂತೆ. ಸೆಕೆಂಡ್ ಯೋಚನೆ ಮಾಡ್ದಂಗೆ ಇವನ ಕೈ ಸಿಕ್ಕಿದ್ರೆ ಬಿಡಲ್ಲ ಬಡ್ಡಿ ಮಗ ಅಂತ ಅಲ್ಲೇ ನೆಗ್ದು ಅಲ್ಲೇ ಪ್ರಾಣ ಬಿಟ್ಟಿರೋದು. ಪಾಪ ಈ ಬಸವ ಇಬ್ಬರು ಹೆಣ್ಮಕ್ಳು ಸೂಸೈಡ್ಗೆ ಕಾರಣ ಆಗ್ಬಿಟ್ಟ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ನನಗೆ ಈ ಅಕ್ಕ ತಂಗಿ ಸ್ಟೋರಿ ಕೇಳಿದ್ಮೇಲೆ
ನನಗೆ ಆಶ್ಚರ್ಯ ಆಯ್ತು, ಆಮೇಲೆ ದುಃಖ ಆಯ್ತು, ನಂತರ ಭಯ ಆಯ್ತು.
ಸರಿ, ಆ ಬಸವ ಏನೋ ಇಬ್ಬರ ಮೇಲೆ ಕಣ್ಣು ಹಾಕ್ತಾ ಒಬ್ಳ ಮೇಲೆ ಹಾಕಿದ್ರು ಆಯ್ತಿತ್ತು. ನನಗೆ ಈ ಅಕ್ಕ ತಂಗಿದಿರದೆ ಇವ್ರಿಗೇನು ತಲೆ ಇಲ್ವಾ ಏನಿಲ್ವಾ? ಅಲ್ಲ, ಎಂಥ ದಡ್ಡ ನನ್ನ ಮಗನ್ಗಾರು ಗೊತ್ತಿರ್ತದೆ. ಯಾವನಾರ ಬೆಟ್ಟದ ಊರಿಂದ ಬೆಟ್ಟದ ಮೇಲೆ ಯಾವನಾರ ಓಡ್ ಬರ್ತಾನ? ಇವ್ರು ಓಡ್ ಬರೋ ಗ್ಯಾಪಲ್ಲೇ ಅರ್ಧ ಸುಸ್ತಾಗಿ ಸತ್ತೋಗಿರ್ತಾರೆ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು.
ಬೆಟ್ಟ ಇಳಿದ ಮೇಲೆ ಗೊತ್ತಾಯಿತು ಆ ಆ ಅಕ್ಕ ತಂಗಿದಿರು ಯಾಕೆ ಮೇಲೆ ಓಡೋದ್ರು ಅಂತ. ಸೀರಿಯಸ್ಸಾಗಿ ಬೆಟ್ಟ ಹತ್ತೋದು ಈಸಿ, ಇಳಿಯೋದು ಇದೆಯಲ್ಲ ಯಪ್ಪ. ಆದರೂ ಅಕ್ಕ ತಂಗಿದ್ರು ಮ್ಯಾಲೆ ಯಾಕೆ ಓಡಿದ್ರು ಅಂತ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ರಾಂಗ್ ಗುರು, ರಾಂಗ್ ಗುರು, ರಾಂಗ್ ಗುರು, ರಾಂಗ್.